ನೀವು ಅರಿವಿನಿಂದ ಗಮನಿಸೋದು, ಸಮತ್ವದಿಂದ ಗಮನಿಸೋದೇ ವಿಪಶ್ಯನ. ಅಂದರೆ ವಿಶೇಷ ದರ್ಶನ. ಏನದು ದರ್ಶನ ವಿಶೇಷವಾಗಿ ಮಾಡೋದು ಅಂದರೆ ಈ ಎರಡು ಕ್ವಾಲಿಟೀಸ್ ಇಟ್ಕೊಂಡು ಸಂವೇದನೆಯನ್ನು ಗಮನಿಸೋದು. ಯಾಕೆ ನಾವು ಹಂಗೆ ಗಮನಿಸ್ಬೋದಲ್ಲ ಸುಮ್ಮನೆ ಅಂದರೆ, ಒಂದೊಂದು ಸಾರಿ ನಿಮಗೆ ದುಃಖಕರ ಸಂವೇದನೆಗಳು ಬರುತ್ತೆ, ಒಂದೊಂದು ಸಾರಿ ಸುಖಕರ ಸಂವೇದನೆಗಳು ಬರುತ್ತೆ. ನಮ್ಮ ಮನುಷ್ಯನ ಗುಣ, ನಾವು ಜನ್ಮ ಜನ್ಮಾಂತರದಿಂದ ಮಾಡ್ಕೊಂಡು ಬಂದಿರೋವಂಥ ನನ್ನ ಪ್ರತಿಕ್ರಿಯೆ ತೋರಿಸುವಂಥ ಗುಣ ಹೋಗಿಸ್ಕೊಳ್ಳೋಕ್ಕೋಸ್ಕರ ವಿಪಶ್ಯನ ಮಾಡೋದು. ಏನು, ಸುಖಕರ ಸಂವೇದನೆ ಬರುತ್ತೆ, ಒಂಥರ ಆಹ್ಲಾದಕರ ಸಂವೇದನೆ ಬಂದಿದ ತಕ್ಷಣ ನಾನು ಪ್ರತಿಕ್ರಿಯೆ ತೋರಿಸ್ತೀನಿ, ಇದು ಹೀಗೆ ಇರಲಿ, ಇನ್ನೊಂದು ಸ್ವಲ್ಪ ಹೊತ್ತು ಇರಲಿ ಅಂತ. ಅದು ನಮ್ಮ ಗುಣ. ಅದನ್ನು ಹೇಳ್ತಾರೆ ಆ ರಾಗ ಅಂತ, ಕ್ರೇವಿಂಗ್. ಅದಿನ್ನೂ ಇರಲಿ, ಹೀಗೆ ಇರಲಿ ಅಂತ ಬಯಸೋದನ್ನು ಬಿಡಬೇಕು. ಅಂದರೆ ಕೇವಲ ಅರಿವಿನಿಂದ ಸಮತ್ವದಿಂದ ಗಮನಿಸಬೇಕು. ಅಥವಾ ನಿಮಗೆ ನೋವಿನ ಸಂವೇದನೆ, ಇರಿಟೇಷನು, ಇಚ್ಚಿಂಗು, ತುರಿಕೆ ಅಥವಾ ಕೋಪ, ದ್ವೇಷ ಇವೆಲ್ಲವೂ ಸಂವೇದನೆಗಳಾಗಿ ಪ್ರಕಟಗೊಳ್ಳುತ್ತೆ. ಮನುಷ್ಯನ ಗುಣ ಏನು? ಇಮ್ಮಿಡಿಯೇಟು, ಅಯ್ಯೋ ನಂಗೆ ಇದು ಇಷ್ಟ ಇಲ್ಲ ಹೋಗಲಿ, ಅಥವಾ ತುರ್ಕೆ ಬಂದರೆ ಕೆರ್ಕೊಂಡ್ಬಿಡ್ತೀವಿ, ಅಥವಾ ನಮಗೇನೋ ಒಂಥರ ಕೋಪ, ದ್ವೇಷ, ಬಿಸಿ ಆದರೆ ಪ್ರತಿಕ್ರಿಯೆ ತೋರ್ತೀವಿ, ರಿಯಾಕ್ಟ್ ಮಾಡ್ತೀವಿ. ತುಂಬ ಶೆಕೆ ಆಗ್ತಿದೆ, ನಂಗೆ ಬೇಡ, ತಣ್ಣಗಿರಲಿ ಅಂತ. ಇದನ್ನು ದ್ವೇಷ ಅಂತೀವಿ. ಈ ಪ್ರತಿಕ್ರಿಯೆ ಮಾಡದೆ ಸುಮ್ಮನೆ ಗಮನಿಸೋದು, ಸಮತ್ವದಿಂದ ಗಮನಿಸೋದು, ಅವೇರ್ನೆಸ್ ಆಗಿ ನೋಡೋದು, ಅವೇರಾಗಿ ನೋಡೋದು, ಈಕ್ವಾನಿಮಸ್ ಆಗಿ ನೋಡೋದು, ಇದನ್ನೇ ಹೇಳ್ತಾರೆ ವಿಪಶ್ಯನ.